ರಾಜ್ಯದ ಆಡಳಿತ ವಿರೋಧ ಪಕ್ಷಗಳ ಪಾದಯಾತ್ರೆ, ಜನಾಂದೋಲನ ಸಮಾವೇಶ, ರಾಜಕೀಯ ದೊಂಬರಾಟವನ್ನು ಖಂಡಿಸಿ ಹಾಗೂ ಮಾನ್ಯ ರಾಜ್ಯಪಾಲರು ಮೈಸೂರಿನ ಮುಡಾದಲ್ಲಾಗಿರುವಂತಹ ಸುಮಾರು ಐದು ಸಾವಿರ ಕೋಟಿ ಹಗರಣವನ್ನು ಈ ಕೂಡಲೇ ಸಿಬಿಐಗೆ ವಹಿಸಬೇಕು ಅಂತ ಒತ್ತಾಯಿಸಿ ಇಂದು ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಕರ್ನಾಟಕ ಸೇನಾ ಪಡೆ ವತಿಯಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು.
ಕೋಟಿ ಹಗರಣವನ್ನು ಸಿಬಿಐ ತನಿಖೆಗೆ ವಹಿಸಿದ ರಾಜ್ಯ ಸರ್ಕಾರಕ್ಕೆ, ಬಂಡುತನ ಪ್ರದರ್ಶನ ಮಾಡುತ್ತಿರುವ ಮುಖ್ಯಮಂತ್ರಿಗಳಿಗೆ,
ಮುಡಾ ವಿಚಾರದಲ್ಲಿ ವಿಪಕ್ಷಗಳ ರಾಜಕೀಯ ಕೆಸರೆರಚಾಟ ನೋಡಿ ರಾಜ್ಯದ ಜನತೆಗೆ ಬೇಸರವಾಗಿದೆ. ರಾಜ್ಯ ಸರ್ಕಾರದ ವಾಲ್ಮೀಕಿ ಸಮುದಾಯದ ಹಗರಣ ಹಾಗೂ ಮುಡಾ ಹಗರಣ ರಾಜ್ಯದ ಜನರ ನಿದ್ದೆಗೆಡಿಸಿದೆ.
ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಮೂಡ ಅಧಿಕಾರಿಗಳಿಗೆ ಉಳಿಸಿ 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 ಉಳಿಸಿ.
ಇದು ಹಿಂದೆಂದೂ ಕೇಳರಿಯದಂತಹ ರಾಜ್ಯದ ಅತಿದೊಡ್ಡ ಹಗರಣಗಳಲ್ಲಿ ಒಂದಾಗಿದ್ದು, ಒಂದು ಕಡೆ ಸುಮಾರು ಎಂಬತ್ತು ಸಾವಿರ ಜನರು ಮುಡಾ ಸೈಟ್ಗಾಗಿ ಕಾದು ಕುಳಿತಿದ್ದಾರೆ.
ಸಾವಿರಾರು ಕೋಟಿ ಹಣವನ್ನು ಲೂಟಿ ಮಾಡಿರುವ ರಾಜ್ಯ ಸರ್ಕಾರಕ್ಕೆ, ಭ್ರಷ್ಟ ಅಧಿಕಾರಿಗಳಿಗೆ, ಮೂಡ ಆಯುಕ್ತ ದಿನೇಶ್ ಕುಮಾರ್ಗೆ, ಸರ್ಕಾರಕ್ಕೆ, ಮೊಂಡುತನ ಪ್ರದರ್ಶನ ಮಾಡುತ್ತಿರುವ ಮುಖ್ಯಮಂತ್ರಿಗಳಿಗೆ
ಇತ್ತ ಸರ್ಕಾರ ಹಾಗೂ ಮುಡಾ ಅಧಿಕಾರಿಗಳು ಮುಡಾ ಸೈಟ್ಗಳನ್ನು ನುಂಗಿ ನೀರು ಕುಡಿದಿದ್ದಾರೆ. ಈಗಾಗಲೇ ಮುಡಾ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜ್ಯಪಾಲರು ಮುಖ್ಯಮಂತ್ರಿಗಳಿಗೆ ನೋಟಿಸ್ ನೀಡಿದ್ದಾರೆ. ಜೊತೆಗೆ ರಾಜ್ಯಪಾಲರು ಈ ಕೂಡಲೇ ಐದು ಸಾವಿರ ಕೋಟಿ ಹಗರಣ ನಡೆದಿರುವ ಮುಡಾ ಪ್ರಕರಣವನ್ನ ಸಿಬಿಐ ತನಿಖೆಗೆ ವಹಿಸಬೇಕು ಅಂತ ಅಖಂಡ ಕನ್ನಡಿಗರ ಪರವಾಗಿ ಒತ್ತಾಯಿಸಿದರು.
ಉಳಿಸಿ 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 ಉಳಿಸಿ. ಏನು ರಾಜ್ಯದ ಆಡಳಿತ ಪಕ್ಷ ಹಾಗೂ ವಿರೋಧ ಪಕ್ಷಗಳು ರಾಜಕೀಯ ದೊಂಬರಾಟವನ್ನು ಆಡ್ತಾ ಇವೆ, ಅವನ್ನ ಖಂಡಿಸಿ ಹಾಗೂ ಮಾನ್ಯ ರಾಜ್ಯಪಾಲರು ಈ ಕೂಡಲೇ ಏನು ಮುಡಾದಲ್ಲಿ ಸಾವಿರಾರು ಕೋಟಿ ಹಗರಣ ಆಗಿದೆ, ಇದನ್ನ ಈ ಕೂಡಲೇ ಸಿಬಿಐ ತನಿಖೆಗೆ ವಹಿಸಬೇಕು ಅಂತ ಒತ್ತಾಯನ ಮಾಡಿ ಇಂದು ನಾವು ನಮ್ಮ ಕರ್ನಾಟಕ ಸೇನಾ ಪಡೆಯ ವತಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಕಳೆದ ಎರಡು ತಿಂಗಳುಗಳ ಹಿಂದೆ ಈ ಪ್ರಕರಣ ಬೆಳಕಿಗೆ ಬಂತು. ಮೂಡ ಆಯುಕ್ತ ಆಗಿದ್ದ ಆಗಿದ್ದಂತಹ ದಿನೇಶ್ ಕುಮಾರ್ ಅವರು ಐದು ಸಾವಿರ ಕೋಟಿ ಹಗರಣವನ್ನ ಮಾಡಿ ಅವ್ರನ್ನ ಅವ್ರನ್ನ ಕಾಣಲು ಬಂದಂತಹ ನಗರಾಭಿವೃದ್ಧಿ ಸಚಿವರು ಸಹ ಅವ್ರನ್ನ ಅಮಾನತುಗೊಳಿಸದೆ ಅವ್ರನ್ನ ತೀವ್ರ ತನಿಖೆಗೂ ಒಳಪಡಿಸದೆ ರಾಜಮರ್ಯಾದೆಯಿಂದ ಅವರಿಗೆ ವರ್ಗಾವಣೆ ಮಾಡಿರೋದು ನಿಜಕ್ಕೂ ಖಂಡನೀಯ. ಇದರಲ್ಲಿ ನಗರಾಭಿವೃದ್ಧಿ ಸಚಿವರು ಸಹ ಭಾಗಿಯಾಗಿದ್ದಾರೆ ಅಂತ ಕಂಡು ಬರ್ತಾ ಇದೆ. ಏನು ಎಂಬತ್ತು ಸಾವಿರದ ಜನ ಅರ್ಜಿಗಳನ್ನ ಹಾಕೊಂಡು ಮುಡಾದಲ್ಲಿ ಕಾಯ್ತಾ ಇದ್ದಾರೆ. ಇಲ್ಲಿ ಜನಗಳಿಗೆ ಒಂದು ಸೈಟ್ ಅನ್ನು ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಇರುವಂತ ರಾಜ್ಯ ಸರ್ಕಾರ ಹಾಗೂ ಭ್ರಷ್ಟ ಅಧಿಕಾರಿಗಳು ಮುಡಾದಲ್ಲಿ ಇರುವ ಸೈಟ್ನೆಲ್ಲ ನುಂಗಿ ನೀರು ಕುಡಿದಿದ್ದಾರೆ. ಈ ಕೂಡಲೇ ರಾಜ್ಯ ಸರ್ಕಾರ ಏನು ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಬದಲಿ ನಿವೇಶನಗಳನ್ನ ಕೊಟ್ಟಿದೆ, ಐದು ಸಾವಿರ ನಿವೇಶನಗಳನ್ನ ಅದನ್ನ ವಾಪಸ್ ಪಡೆದು ನಿಜವಾದ ಫಲಾನುಭವಿಗಳಿಗೆ ಅದನ್ನ ಹಂಚಿಕೆಯನ್ನ ಮಾಡಬೇಕು. ಏನು ಮಾನ್ಯ ರಾಜ್ಯಪಾಲರು ಮುಖ್ಯಮಂತ್ರಿಗಳಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ಪ್ರಾಸಿಕ್ಯೂಷನ್ ಬಗ್ಗೆ ವರದಿಯನ್ನ ಕೇಳಿದ್ದಾರೆ. ಅದ್ರ ಜೊತೆಗೆ ಈ ಕೂಡಲೇ ತಪ್ಪದೆ ಏನು ಸಿಬಿಐ ಪ್ರಕರಣನ ಇದಕ್ಕೆ ತನಿಖೆಗೆ ವಹಿಸಬೇಕು ಹಾಗೂ ಇಲ್ಲಿ ಏನು ಹಣ ಲೂಟಿಯಾಗಿದೆ ಇದು ರಾಜ್ಯ ಸರ್ಕಾರಕ್ಕೆ ಮತ್ತೆ ಜನರ ಹಣ ಸರ್ಕಾರಕ್ಕೆ ಬರುವಂತೆ ಮಾಡಬೇಕು.
ಪ್ರತಿಭಟನೆಯ ನೇತೃತ್ವವನ್ನು ಜಿಲ್ಲಾಧ್ಯಕ್ಷ ತೇಜೇಶ್ ಲೋಕೇಶ್ ಗೌಡ ವಹಿಸಿ ಸುರೇಶ್ ಗೋಂಡ್, ಪ್ರಭುಶಂಕರ್, ಎಂಬಿ ಶಿವಲಿಂಗಯ್ಯ, ಕುಮಾರಗೌಡ, ವರಕೋಡು ಕೃಷ್ಣೇಗೌಡ, ನಾಗರಾಜ್, ಮಂಜುಳಾ, ಪ್ರಜೇಶ್ ಪಿ, ಸಿಂಧುವಳ್ಳಿ ಶಿವಕುಮಾರ್, ಭಾಗ್ಯಮ್ಮ, ವಿ ಮಹದೇವ್, ಪಡುವಾರಳ್ಳಿ ಗೀತಾಗೌಡ, ಬೋಗಾದಿ ಸಿದ್ದೇಗೌಡ, ಡಾಕ್ಟರ್ ರಾಮಕೃಷ್ಣೇಗೌಡ, ಬೇಬಿರತ್ನ ಜಾಧವ್, ಪ್ರದೀಪ, ರಾಧಾಕೃಷ್ಣ, ಹನುಮಂತಯ್ಯ, ಸುಬ್ಬೇಗೌಡ, ರಮೇಶ್, ರಘು ಅರಸ್, ಕೆಸಿ ಗುರುಮಲ್ಲಪ್ಪ, ಕುಮಾರ್, ಗಣೇಶ್ ಪ್ರಸಾದ್, ಚಂದ್ರಶೇಖರ್, ಪ್ರಭಾಕರ್, ರವಿನಾಯಕ್ ಹಾಗೂ ವಿಷ್ಣು ಉಪಸ್ಥಿತರಿದ್ದರು.